ಭಾರತ ದೇಶ ಇದು ಆಧ್ಯಾತ್ಮದ ತವರ ಮನೆ. ಭಾರತ ದೇಶ ಇದು ಆಧ್ಯಾತ್ಮದ ತವರ ಮನೆ. ಇಲ್ಲಿ ಧರ್ಮವೇ ಮೂಲ ಜೀವಾಳ. ಇಂಥ ಪುಣ್ಯ ಭೂಮಿಯಲ್ಲಿ ಸಂತರು, ಶರಣರು, ಶಿವಯೋಗಿಗಳು, ಸಿದ್ಧರು, ಮಹಾಂತರಿಗೆ ಜನ್ಮ ಕೊಟ್ಟ ಭಾರತ ದೇಶ. ಇಂಥ ಈ ಪುಣ್ಯಮಯ ದೇಶದಲ್ಲಿ ಪರಮಾತ್ಮ ಕರುಣಾಮೂರ್ತಿಯಿಂದ ನಮ್ಮ ನಿಮ್ಮೆಲ್ಲರಿಗೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಶ್ರೇಷ್ಠ ಜನ್ಮವನ್ನ ಪರಮಾತ್ಮ, ಇದು ಕೊನೆ ಜನ್ಮ. ಈ ಜನ್ಮ ಸಾರ್ಥಕತೆ ಆಗಬೇಕಾಗಿತ್ತಂದ್ರೆ ನಾವೆಲ್ಲರೂ ಸದಾ ಕಾಲದಲ್ಲಿ ಸತ್ಸಂಗ ಮಾಡುವುದ್ರಿಂದ ನಮ್ಗೆ ಏನಾಕತ್ತಂದ್ರ ನಮಗೆ ದುಃಖ ನಿವೃತ್ತಿ ಆಕತಿ, ಪರಮಾನಂದ ಪ್ರಾಪ್ತಿ ಆಕತಿ. ಶಿಷ್ಯ ಪ್ರಶ್ನೆ ಕೇಳ್ತಾನ. ಏನ್ ಕೇಳ್ತಾನಂದ್ರ, ಒಂದು ಸಲ ನನ್ನ ದುಃಖ ನಿವೃತ್ತಿ ಆತಂದ್ರ ತಿರುಗಿ ನನ್ನ ಹತ್ತಿರ ಬರಬಾರ್ದು. ಒಂದು ಸಲ ಜ್ಞಾನದ ಸಾಗರದಲ್ಲ ತೇಲಾಡಿದ್ರ ತಿರುಗಿ ನನ್ನ ಹತ್ತಿರ ದುಃಖ ಬರಬಾರ್ದು. ಇದು ತಿಳಿತೇವಿಲ್ಲ ಅಂಬಲ್ಲ, ನಿಮ್ ಸರಳ ಭಾಷೆ ಹೇಳ್ತಾನ. ಒಂದು ಸಲ ನನ್ನ ಮನ್ಯಾಗಿಂದ ಕಾಂಟಕ್ ಹಾಳಾಗಿ ಹೋತು, ತಿರುಗಿ ಬರಬಾರ್ದು. ಒಂದು ಸಲ ಸುಖ ನನ್ನ ಮನ್ಯಾಗ ಬತ್ತು, ತಿರುಗಿ ಬಿಟ್ಟು ಹೋಗಿರಬಾರ್ದು. ಇದು ಶಿಷ್ಯನ ಪ್ರಶ್ನೆ. ಇಲ್ಲಿ ಉತ್ತರ ಹೇಳ್ತಾರ ಗುರುಗಳವ್ರ. ಹೆಂಗಿದ್ರ ಅಮೋಘ ಅಕ್ಕಿ ನೀನ, ಹೆಂಗಿದ್ರೆ ಸಿದ್ದೇಶ್ವರ ಸ್ವಾಮಿಗಳ ಅಕ್ಕಿರಿ, ಹೆಂಗಿದ್ರೆ ಮದಗೊಂಡ ಮಹಾರಾಜ ಅಕ್ಕಿರಿ, ಹೆಂಗಿದ್ರೆ ಅಲಕ್ನೂರ್ ಕರೆ ಸಿದ್ದೇಶ್ವರ ಅಕ್ಕಿರಿ. ಸರಳ ಹೇಳ್ಯಾರ ಅವ್ರು. ಚೇಳಿಗೆ ಬಸರಾದದ ಕಡೆ, ಚೇಳಿಗೆ ಬಸರಾದದ ಕಡೆ, ಬಾಳಿಗೆ ಗೊಣೆಯಾದದ ಕಡೆ, ಮಾಡೋ ಭಕ್ತನಿಗೆ ಇದೇ ಜನ್ಮ ಕಡೆ. ಜಗತ್ನಾಗ ಎಲ್ಲಾ ಜೀವರಾಶಿಗಳ ನೀವು ಗರ್ಭ ಧರಿಸರ ಹೊರಗೆ ಬರಾಕ ಒಂದು ಮಾರ್ಗ ಅದಾವ. ಚೇಳಿಗೆ ಮಾತ್ರ ಮಾರ್ಗ ಇಲ್ಲ. ಚೇಳು ಬಸರಾತು ತನ್ನ ಬೆಣ್ಣ ಬಿಚ್ಚಬೇಕ, ಅದಾದ ಕೊನೆ. ಬಾಳಿ ಗೊಣೆ ಆತು, ಕುಡ್ಗೋಲು ಸಜ್ಜಾಗಿ ನಿಂತಿರ್ತೈತೆ, ಅದು ಅದೇ ಕೊಡಿ. ಸೂರನಿಗೆ ರಣರಂಗವೇ ಕಡಿ, ಮಾಡುವ ಭಕ್ತನಿಗೆ ಇದ ಜನ್ಮ ಕಡಿ. ಶಂಕರಾಚಾರ್ಯ ಬರೀತಾರೆ, ಬಹಳ ಸುಂದರವಾಗಿರ್ತಕ್ಕಂಥ ಒಂದೊಂದು ಸಂಸ್ಕೃತ ಮಾತು ನಿಮಗೆ ತಿಳಿಸ್ಕೊಡ್ತಾನ, ನಿಮಗೆ ತಿಳಿಯುವಂಗೆ ಹೇಳ್ತಾನ. ಜಂತೋ ನಾಮ ನರಜನ್ಮ ದುರ್ಲಭ.
ಎಲ್ಲ ಜೀವರಾಶಿಗಳಲ್ಲಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಕೊನೆ ಜನ್ಮಪ್ಪ. ಇಲ್ಲಿ ನೀ ಏನ್ ಮಾಡ್ಕೋಬೇಕಂದ್ರ ಶ್ರೀಮನ್ ನಿಜಗುಣ ಶಿವಯೋಗಿಗಳು ನಮ್ಮ ನಿಮ್ಮೆಲ್ಲರನ್ನ ಎಚ್ಚರ ಮಾಡ್ತಾರ. ವಿವೇಕಾನಂದರು ಕೂಡ ಎಚ್ಚರ ಮಾಡ್ತಾರ. ಉತ್ತಿಷ್ಠತ ಜಾಗ್ರತ ಪ್ರಾಪ್ಯ ವರಾನ್ನಿಬೋಧತೆ, ಏಳರಿ ಎಚ್ಚರಾಗರಿ, ಯೋಗ್ಯರನ್ನು ಆಶ್ರಯಿಸಿಕೊಳ್ಳಿರಿ. ನಮಗೆ ಎಂಥವ್ರ ಸಂಘ ಇರ್ಬೇಕಂದ್ರ ಪುಣ್ಯಾತ್ಮರೇ, ಯಾರನ್ನ ನೋಡಿದ್ರ ನಿಮಗ ಸಮಾಧಾನ ಆಕತ್ಲ, ಯಾರನ್ನ ನೋಡಿದ್ರ ಗುಡ್ಡಕ್ಕೆ ಹೋಗಿ ಬಂದಟ್ಟು ಸಮಾಧಾನ ಆಕತ್ಲ. ಅರ್ಥ ಆತ್ ನಾಳ್ದ? ಮಠ ಕಟ್ಟಿದವ್ರು ಸ್ವಾಮಿಗಳಲ್ಲ, ಕಾವಿ ಬಟ್ಟೆ ಹಾಕಿದವ್ರು ಸ್ವಾಮಿಗಳಲ್ಲ, ದೊಡ್ಡ ಜಾತಿ ಗುಡಿದವ್ರು ಸ್ವಾಮಿಗಳಲ್ಲ. ಜಾತಿ ಹೀನನ ಮನೆಯ ಜ್ಯೋತಿ ಹೀನವೇ, ಜಾತಿ ವಿಜಯಾತಿ ಎನ್ನಬೇಡ, ದೇವನೊಲದಾತ ಜಾತ ಸರ್ವಜ್ಞ. ಯಾರ ರಕ್ತದ ಮೇಲೆ ಬರ್ದೈತನ? ಎಲ್ಲಾ ಲಿಂಗ ಮಹಾರಾಜರ ಪಕ್ಕದೂರವ್ರ, ಅವ್ರೇನ್ ಒಡರೊಳಗೆ ಹುಟ್ಟಿದ್ರನ? ಕೇವಲ ಗುರು ಕೃಪೆಗೆ ಪಾತ್ರರಾಗಿ 12 ವರ್ಷ ಎಲ್ಲಾ ಲಿಂಗ ಮಹಾರಾಜರ ಗುರು ಲಚ್ಚಾನ ಸಿದ್ಧಲಿಂಗ ಶಿವಗಳನ್ನು ಸೇವೆಯನ್ನು ಮಾಡಿ ಮುಗುಳುಕೋಡವನ್ನು ಮುಕ್ತಿ ಮಂದಿರ ಮಾಡಿ ಪುಣ್ಯಾತ್ಮರೇ. ಅಂತ ಪುಣ್ಯಾತ್ಮರ ಇವತ್ತು ನಮ್ಮ ಕಣ್ಣು ಮುಂದದಾರ. ನಿಮ್ಮನ್ನ ಜಾತಿ ಕಾಪಾಡಂಗಿಲ್ರಿ, ನಿಮ್ಮನ್ನ ನೀತಿ ಕಾಪಾಡ್ತತಿ. ನಿಜಗುಂಡ ಪ್ರಮಾಣ ಕೊಟ್ಟಾರ, ಕಚಿ ಪಿಚಿ ಮಾತು ಬೇಡ ಇಲ್ಲಿ. ಏನು ಕೊಟ್ಟಾರು? ನೀತಿ ವಿಧಾನಾಗು. ಅವರಷ್ಟ ಹೇಳ್ಯಾರು, ಮತ್ತೆ ಯಾರು ಹೇಳ್ಯಾರು? ಶಂಕರಾಚಾರ್ಯ ಹೇಳ್ಯಾರ, ಶುದ್ಧಾಯ ಬುದ್ಧಿ ಕಿಲಕಾಮಧೇನು, ಶುದ್ಧಾಯ ಬುದ್ಧಿ ಕಿಲಕಾಮಧೇನು. ಅವ್ರ ಹಿಂಗ್ ಕೇಳ್ಯಾರ, ಬಸವಣ್ಣ ಹಿಂಗ್ ಕೇಳ್ಯಾನ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ. ಅವ್ರು ಹಿಂಗ್ ಕೇಳ್ಯಾರ, ಮತ್ತೊಬ್ರು ಹಿಂಗ್ ಕೇಳ್ತಾರ, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿ ಬಿಡು ನಾಲಿಗೆ. ಎಷ್ಟೆಷ್ಟು ಮಂದಿ ನಮ್ಮನ್ನ ಎಚ್ಚರ ಮಾಡ್ಯಾರ ಪುಣ್ಯಾತ್ಮರೇ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿ ಬಿಡು ನಾಲಿಗೆ. ಒಂದ್ಸಲ ಹಲ್ಲಿಗೆ ನಾಲಿಗೆ ಜಗಳ ಹತ್ತಿತ್ತ, ಹಲ್ಲಿಗೆ ನಾಲಿಗೆ ಜಗಳ ಹತ್ತಿತ್ತ. ಹಲ್ಲು ಹೇಳಿದತ್ತ ನಾಲಿಗೆ, ನಾವು 32 ಮಂದಿದೀವು, ನೀರಾ ಒಬ್ಬದಿ ಹುಷಾರ ನಮ್ಮೊಳಗೆ ಬದುಕಬೇಕಂದ್ರತ್ತ. ಅವಾಗ ನಾಲಿಗೆ ಒಂದು ಪ್ರಶ್ನೆ ಮಾಡ್ತತಿ, ನೀವು 32 ಮಂದಿ ಇರ್ಬೋದ, ನಾ ಒಬ್ಬ ಅದಾನೆ, ನಿಮ್ಮನ್ನ 2 ನಿಮಿಷನಾಗ 32 ಮಂದಿ ಹೊರಗೆ ಕಳಿಸ್ತಾನತ್ತ. ಹೆಂಗ ಕಳಿಸ್ತ ಪ್ರಶ್ನೆ ಮಾಡಿದತ್ತ. ಊರ್ ಗೌಡ ಹೊಂಟಿರ್ತಾನ, ಆಡಬಾರದು ಮಾತನ್ನ ಆಡಿದ್ರ ಅವ ಏನ್ ಮಾಡ್ತಾನ? ಹೊಡಿಲೇನು ಕಪ್ಪಾಳಿಗೆ. ನಾ ಒಳಗ ಕೂತಿರ್ತಾನ, ಹಲ್ಲು ಮಾತ್ರ ಹೊರಗೆ ಹೋಗ್ತಾನ.
ಆಚಾರವಿಲ್ಲದ ನಾಲಿಗೆ, ನೀಚ ಬುದ್ಧಿ ಬಿಡು ನಾಲಿಗೆ. Body is present, mind is absent. ನಾವ ಅರಕೇರಿಗೆ ಹೋಗಿ ಗುಡ್ಡ ಹೊಲಸು ಮಾಡಬಾರ್ದ, ಅರಕೇರಿ ನಿನ್ನ ಒಳಗೆ ಬರ್ಬೇಕ. ಎಲ್ಲಾರು ಗುಡ್ಡಕ್ಕೆ ಹೋಗಿ ಗುಡ್ಡ ಹೊಲಸು ಮಾಡೋಂಗಿಲ್ರಿ, ಎಲ್ಲಾನು ಭಾವ ನಮ್ಮ ಒಳಗೆ ಬರ್ಬೇಕ. ಹೆಂಗ ಒಬ್ಬಕ್ಕೆ ತಾಯಿ ರೊಟ್ಟಿ ಹದ ಮಾಡ್ತಾಳ ಹಿಟ್ಟ, ಹಂಗ ನಿನ್ನ ಮನಸ್ಸು ಹದಾಗೊಂಡಾಗ ನಿನ್ನ ನೋಡಿದ್ರೆ ಮಂದಿಗೆ ಸಮಾಧಾನ ಆಗಿರ್ಬೇಕು. ಯಾರನ್ನ ನೋಡ್ರ ಸಮಾಧಾನ ಆಕತ್ಲ ಅವ್ರು ಸ್ವಾಮಿಗೌಡ್ರಿ. ಇದನ್ನ ತಲೆಯಾಗ ಇಟ್ಕೋರ ಮೊದಲು ಸ್ಪಷ್ಟ. ನೀವ ಯಾರನ್ನ ನೋಡ್ರ ನಿಮಗ್ ಸಮಾಧಾನ ಆಕತ್ಲ ಅವ್ರು ಸ್ವಾಮಿಗಳ. ಹಿಂಗ ಹೇಳ್ಬೇಕಾದ್ರೆ ವೇದಾಂತ. ಅದಕ್ಕೆ ಅವ್ರು ಹೇಳ್ತಾರು, ಬಹಳ ಸುಂದರವಾಗಿರ್ತಕ್ಕಂಥ ಶಂಕರಾಚಾರ್ಯ ಸಂಸ್ಕೃತ ಮಾತೊಂದು ಬರೀತಾರ. ಸರ್ವೇಷು ಭೂತೇಶು ಯಹ ಸಹ ಪಶ್ಯತಿ ಪಂಡಿತಃ. ಇದನ್ನ ಕನ್ನಡದಾಗ ಹೇಳ್ತೀನಿ, ಹೆದರ್ಬೇಡ್ರಿ. ಸರ್ವೇಶು ಎಲ್ಲಾ ಕಡೆ, ಇಲ್ಲಷ್ಟ ಅಲ್ರಿ, ಟೋಟಲ್ ಒಟ್ಟು ಭೂಮಂಡಲದಾಗೆಲ್ಲ ಸರ್ವೇಶು ಭೂತೇಶು ಎಲ್ಲ ಜೀವರಾಶಿಗಳಲ್ಲಿ ಸಹ ಅಂದ್ರ ಅವನು. ಸರ್ವೇಶು ಭೂತೇಶು ಯಹ ಪಶ್ಯತಿ ಪಂಡಿತ, ಎಲ್ಲ ಜೀವರಾಶಿಗಳಲ್ಲಿ ಯಾರ ಪವಿತ್ರ ಮನಸ್ಸಿನಿಂದ ನೋಡ್ತಾರಲ್ಲ ಅವರು ಸ್ವಾಮಿಗೌಡರು ಪುಣ್ಯಾತ್ಮರೇ. ಅರ್ಥ ಆತ ಹೇಳುದ? ನಾವೆಲ್ಲರೂ ಭಗವಂತರ ದರ್ಶನ ಆಗ್ಬೇಕಾಗಿತ್ತಂದ್ರ ಅವ್ರೇನ್ ಹೇಳ್ಯಾರ ಅಂದ್ರ ಬಹಳ ಸುಂದರವಾಗಿರ್ತಕ್ಕಂಥ ಮಾತನ್ನು ಬರ್ದಾರ ಅವರು. ಏನು ಬರ್ದಾರಪ್ಪ ಅಂತಂದ್ರ ನಮಗ ಹಲವಾರು ದೃಷ್ಟಾಂತಗಳು ಕೊಟ್ಟಾರ. ಏನು ಕೊಟ್ಟಾರ ಅಂದ್ರೆ ಒಂದೇ ಒಂದು ಶ್ಲೋಕ ಅಂತ ನಿಮ್ಗೆ ತಿಳಿಯುವಂಗ. ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ವಹಂತಿ ನದ್ಯ, ಪರೋಪಕಾರಾಯ ದುಹಂತಿ ಗಾವ, ಪರೋಪಕಾರಾತ್ಮದಂ ಶರೀರಂ. ಈ ಶರೀರ ಎದಕ್ ಬಂದೈತೆ ಅಂದ್ರ ಬಸವಣ್ಣ ಬರ್ತಾನು, ಕೂಡಲ ಸಂಗಮ ದೇವನ ಒಲಿಸು ಬಂದು ಪ್ರಸಾದಕ ಇದು ಕೆಡಿಸಲಾಗದು. ಕೂಡಲ ಸಂಗಮ ದೇವನ ಒಲಿಸು ಬಂದು ಪ್ರಸಾದಕ ಇದು ಕೆಡಿಸಲಾಗದು. ಮತ್ತಾರೇ ಏನು ಹೇಳ್ಯಾರಂದ್ರ ಬರಿತಾರವ್ರು, ನೆರೆ ಕೆಣ್ಣಿಗೆ ತೆರೆಗಲ್ಲಕ್ಕೆ ಶರೀರ ಗೂಡ ಹೋಗದ ಮುನ್ನ, ಅಣ್ಣರಿಗೆ ಹಂಗಾಗದ ಮುನ್ನ, ಕಾಲು ಮೇಲೆ ಕೈಯ ನೂರದ ಮುನ್ನ, ಕೋಲು ಹಿಡಿಯದ ಮುನ್ನ, ಮುಪ್ಪಿಂದ ಪಳೆಯುವ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸೋ ನನ್ನ ಕೂಡಲ ಸಂಗಯ್ಯನನ್ನ. ಹೆಲ್ತ್ is wealth, ಆರೋಗ್ಯವೇ ಭಾಗ್ಯ. ಆರೋಗ್ಯ ಇದ್ರ ಸೈನಿಕರಕ್ಕಿರಿ, ಆರೋಗ್ಯ ಇದ್ರ ಸ್ವಾಮಿ ವಿವೇಕಾನಂದ ಒಬ್ಬ ಸನ್ಯಾಸಿ ಅಕ್ಕಿರಿ, ಆರೋಗ್ಯ ಇದ್ರ ಒಬ್ಬ ರೈತ ಅಕ್ಕಿರಿ ಪುಣ್ಯಾತ್ಮರೇ. ಅದಕ್ಕ ನಮ್ಗ ನಿಮ್ಮೆಲ್ಲರಿಗೂ ಅವ್ರು ಏನ್ ಹೇಳ್ಯಾರಂದ್ರ, ನಿನ್ನ ಇಂದ್ರಿಯಗಳ ಶೀತಲಕ್ಕಿಂತ ಮೊದಲ ನೆರೆ ಕಣ್ಣಿಗೆ ನಿನ್ನ ಬಾಯನಲ್ಲಿ ಉದ್ರಕ್ಕಿಂತ ಮೊದಲ ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಕೂಡ ಹೋಗದ ಮುನ್ನ, ನಿನ್ನ ಬೆನ್ನ ಬೋಗಕ್ಕಿಂತ ಮೊದಲ ಅಣ್ಣರಿಗೆ ಹಂಗ ಆಗದ ಮುನ್ನ, ಈ ಸಮಾಜಕ್ಕ ಲೋಕಕ್ಕ ಮನೆಗೆ ಬ್ಯಾಸರಕ್ಕಿಂತ ಬಿಫೋರ್ ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಕೂಡ ಹೋಗದ ಮುನ್ನ, ಅಣ್ಣರಿಗೆ ಹಂಗಾಗದ ಮುನ್ನ, ಆ ಕಾಲ ಮೇಲೆ ಕೈಯನ್ನು ಊರದ ಮುನ್ನ, ಅಂದ್ರ ಮುಪ್ಪಿನ ಕಾಲದಲ್ಲಿ ಕೋಲು ಹೊಡೆಯದ ಮುನ್ನ, ಬಡಗಿ ಬರೋಕ್ಕಿಂತ ಮೊದಲ ಮುಪ್ಪಿನ ದಪ್ಪಳ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಯಮ ಬಂದು ನಿನ್ನ ಕೊಳ್ಳಕ್ಕೆ ಹಾಕೋದ್ರೊಳಗಾಗಿ ನೀ ಏನ್ ಮಾಡ್ಕೋ ಅಂದ್ರ ಪರಮ ಸತ್ಯ ಪರಮಾತ್ಮ ದರ್ಶನ ಮಾಡ್ಕೋ. ಈ ಪರಮ ಸತ್ಯ ಪರಮಾತ್ಮನ ಅನುಭವಿಸ್ಬೇಕಾಗಿತ್ತಂದ್ರ ನೀ ಏನ್ ಮಾಡು, ಶ್ರುತಿ ಭಗವತಿ ನಮಗ ಅಪ್ಪಣೆ ಕೊಡಿಸ್ತಾಳ್ರಿ. ಏನ್ ಕೊಡಿಸ್ತಾಳ್ರಿ? ಬಹಳ ಸುಂದರ ಮಾತನ್ನ ಹೇಳ್ತಾರ ಅವ್ರ. ಏನ್ ಹೇಳ್ತಾರಂದ್ರೆ, ಶರೀರ ಮಾಧ್ಯಮ ಕಲಧರ್ಮ ಸಾಧನಮ್ಮ. ನೀ ಪ್ರತಿಯೊಂದು ಸಾಧನೆ ಮಾಡ್ಕೋಬೇಕಾಗಿತ್ತಂದ್ರ ನಮಗ ಅವಶ್ಯಕವಾಗಿರ್ತಕ್ಕಂಥ ಈ ಶರೀರ ಬೇಕು ಪುಣ್ಯಾತ್ಮರೇ. ಈ ಶರೀರ ಬಗ್ಗೆ ನೀವು ಸರಿಯಾಗಿ ಕಲ್ಪನೆ ಬಂತು, ಇದ್ರೊಳಗೆ ಎಲ್ಲಾ ಸಾಧನೆ ಮಾಡಕ್ ಬರ್ತೈತಿ. ಒಂದ್ ವೇಳೆ ಈ ಶರೀರ ಇಲ್ಲ ಅಂದ್ರ ನಿಮಗೇನು ಸಾಧನೆ ಮಾಡಕ್ ಬರಂಗಿಲ್ಲ. 84 ಲಕ್ಷ ಜೀವರಾಶಿಗಳಲ್ಲಿ ಈ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಪರಮಾತ್ಮ ನಮಗ್ ಕೊಟ್ಟಾನಂದ್ರ ಲಿಂಗದ ಗುಡಿಲೇಸು, ಗಂಗೆಯ ತಡಿಲೇಸು, ಲಿಂಗ ಸಂಗಿಗಳ ನುಡಿಲೇಸು, ಶರಣರ ಸಂಘಲೇಸು ಸರ್ವಜ್ಞ. ನಾವೆಲ್ಲರೂ ಕೂಡ ಇವತ್ತು ಗುಡಿ ಕಟ್ಟಿದಂದ್ರ ಅಲ್ಲಿ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಆಗ್ಬೇಕು. ನೀವೆಲ್ಲರೂ ಯಾರೂ ದಾರು ಕುಡಿಬಾರ್ದು, ನೀವೆಲ್ಲರೂ ಚುಟ್ಟಾ ಸೇದಬಾರ್ದು. ಯಾಕಂದ್ರ ನಮ್ಮ ದೇಶ ಕಟ್ಟಕ್ಕ ಯುವಕರ ಅವಶ್ಯಕ ಪುಣ್ಯಾತ್ಮರೇ. ನಾವೆಲ್ಲರೂ ಭಂಡಾರ ಭಂಡಾರ ಅಂದ್ರೇನ್ರಿ? ಭಂಡಾರ ಒಳಗ ಬ್ರಹ್ಮಾಂಡ ಅಡಗೈತಿ ಪುಣ್ಯಾತ್ಮರೇ. ಈ ಬ್ರಹ್ಮಾಂಡದ ಮರ್ಮವನ್ನು ತಿಳಿಬೇಕಾಯ್ತಂದ್ರ ನಾವೆಲ್ಲರೂ ಸತ್ಸಂಗ ಮಾಡ್ರಿ, ಪ್ರತಿ ದಿವಸ ನಾವೆಲ್ಲರೂ ಧ್ಯಾನ ಮಾಡ್ರಿ, ಜಪ ಮಾಡ್ರಿ. ಪಠತೋ ನಾಸ್ತಿ ಮೂರ್ಖತಂ, ಜಪತೋ ನಾಸ್ತಿ ಪಾತಕಂ. ಶಂಕರಾಚಾರ್ಯ ಹೇಳ್ಯಾರ, ದಿನ ಪವಿತ್ರವಾಗಿರ್ತಕ್ಕಂಥ ಗ್ರಂಥ ಪಾರಾಯಣ ಮಾಡೋದ್ರಿಂದ ನಿನ್ನ ಮೂರ್ಖತ್ವ ನಿವೃತ್ತಿ ಆಕತಿ, ಜಪ ಮಾಡೋದ್ರಿಂದ ನಿನ್ನ ಪಾಪ ಹಾಳಾಗಕತಿ. ಅದಕ್ಕೆ ಮಾಡಿದ ಪಾಪಕ್ಕೆ ಮಣವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ. ಜಗತ್ನಾಗ ಎಲ್ಲ ಕಂಡಿಡ್ತಾರ, ನಿಮ್ಮ IT BT ಎಲ್ಲಾರು ಕಂಡಿಡ್ತಾರ. ಮಾಡಿದ ಪಾಪ ಮಾತ್ರ ಯಾರು ಕಂಡಿಡ್ದಲ್ಲ, ಯಾವ ಡಾಕ್ಟ್ರು ಕಂಡಿಡ್ದಲ್ಲ. ಆ ಪಾಪದಿಂದ ಮುಕ್ತ ಆಗಬೇಕಾಗಿತ್ತಂದ್ರ ಅಂತಪ್ಪ ಸೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂಥ ಗುರು ಸೇವೆ ಮಾಡು, ಆಪ್ತ ಅಂಗ ಸ್ಥಾನ ಸದ್ಭಾವ ಚತುರ್ವಿಧ ಸೇವೆಯನ್ನು ಮಾಡು. ವಿವೇಕಾನಂದ ಹೇಳ್ತಾರೆ, service to man is service to God. ಮಾನವನ ಸೇವೆ ಮಾಧವನ ಸೇವೆ, ಇಂಥ ಸೇವೆ ಮಾಡುವಂತ ಸದ್ಬುದ್ಧಿ ಜಗದ್ಗುರು ಸೋಮಲಿಂಗ. ಸಮಯ ವಿಶೇಷ ಆಗಿದೆ. ಯಾಕ ಇನ್ನೂ ಪೂಜ್ಯರು ಮಾತಾಡೋದಾರ. ಇನ್ನು ನಿಮ್ಗೆ ವಿಶೇಷ ಏನಪ್ಪಾ ಅಂತಂದ್ರೆ ಎರಡು ಮೇಳ ತಂದ ಇಲ್ಲಿ ಇವತ್ತ ಅದ್ಭುತವಾಗಿರ್ತಕ್ಕಂಥ ತಮ್ಮ ಕಂಚಿನ ಕಣ್ಣಿಂದ ಹಾಡೋರ್ದಾರ.